ನಮಸ್ಕಾರ, ಡಿವಿ ನ್ಯೂಸ್ ಕರ್ನಾಟಕ, ನಾನು ಶಂಕರ್ ತೋಂಟಾಪುರ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹತ್ತನೇ ವರ್ಷ ಅನ್ನಪ್ರಸಾದ ಸಂಕಲ್ಪ ಕಾರ್ಯಕ್ರಮ ನೆರವೇರಿಸಲಾಗಿದೆ.
ಮಿಕ್ಕರ್ ಅದಾವ, ಎಂಬತ್ತು ನಂಬರ್, ತೊಂಬತ್ತು ನಂಬರ್ ಕಡಿಮೆ ಮಿಕ್ಕರ ನೂರು ರೂಪಾಯಿ ಮೂರು. ಬರ್ರಿ.
ನಾನು ಸಾವಳಗಿ ಫಾರ್ಮಾ ವತಿಯಿಂದ ದರ ಎಂಟು ವರ್ಷ ಆಯಿತು ನಾನು ಪೇನ್ ಕಿಲ್ಲರ್ ಟ್ಯಾಬ್ಲೆಟು ಮತ್ತು ಪಿತ್ತಿಂದು ಕೆಮ್ಮ ನೆಗಡಿ ಟ್ಯಾಬ್ಲೆಟನ್ನು ವಿತರಣೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವಯಸ್ಸಾದವ್ರಿಗೆ ಮತ್ತು ಸ ಚಿಕ್ಕ ಚಿಕ್ಕ ಮಕ್ಕಳಿಗೂ ಅವ್ರಿಗೆ ಗೈಡೆನ್ಸ್ ಕೊಟ್ಟು ಟ್ಯಾಬ್ಲೆಟ್ ವಿತರಣೆ ಮಾಡ್ತೀವಿ. ಆ, ಇದು ಸತತ ಎಂಟು ವರ್ಷ ಆಯಿತು ನಾವು ಮಾಡ್ಕೋತ ಬಂದು. ನಮ್ಮದು ಸಾವಳಗಿ ಫಾರ್ಮಾ ತಾಜ್ ಬೋಡಿ ಎದುರುಗಡೆ ಇದೆ.
ಸರ್, ಹೆಸರು ಹೇಳ್ರಿ ಸರ್.
ನನ್ನ ಹೆಸರು ಸಾ ಮಾಲಿಂಗ್ ಸಾವಳಗಿ ಅಂತೇಳಿ.
ಓಕೆ
ನಮ್ಮ ತ- ತಾಯಿ ಅನುಗ್ರಹದಿಂದ, ದಾನಮ್ಮ ತಾಯಿ ಅನುಗ್ರಹದಿಂದ ಎಲ್ಲ ಚಲೋ ನಡೆದಿದೆ.
Okay sir.
Thank.
Madam, ಎಷ್ಟು ವರ್ಷ ಐತ್ರಿ ನೀವು ಹೋಗ್ತಾ ಇದ್ದೆ?
ನಾವ್ ಎರಡ್ ವರ್ಷ ಆಯ್ತ್ರಿ. ಹೋದ ವರ್ಷ ಒಂದು, ಈ ವರ್ಷ ಒಂದ್ ಎರಡ್ ವರ್ಷ ಆಯ್ತು ಹೊಂಟ.
ಏನು ಒಳ್ಳೇದೈತೆ ಮೇಡಮ್?
ನಾವ್ ಹೋದ ವರ್ಷ ಮನಿ ಆಲತ್ ಬೇಡ್ಕೊಂಡಿದ್ದೀವ್ರಿ.
ಹಾಂ
ಈ ವರ್ಷ ಮನಿ ಆಗೈತಿ, ಈ ವರ್ಷ ಹೊಂಟಿವ್ರಿ ನಡ್ಕೊತ.
ಮೇಡಮ್, ಈ ವರ್ಷ ಏನು ಕೇಳ್ಕೊತೀರಿ? ಕಾರ, ಬಂಗ್ಲೆ ಏನು?
ಈ ವರ್ಷ ನನ್ ಮಗಳದು ಚಲೋ ನೌಕರಿ ಬರ್ಲಿ, ಎಜುಕೇಶನ್ ಚಲೋ ಅಲ್ಲಿ ಅಂತ ಬೇಡ್ಕೊಳ್ಳೋದ್ರಿ.
ಹಾಂ
ಮುಂದಿನ ವರ್ಷ ಪೂರೈಸ್ಕೊಟ್ಲ ಮತ್ ಮುಂದಿನ ವರ್ಷ ನಡ್ಕೋತ ಹೋಗೋದ್ರಿ.
ನಿಮ್ದು ಏನೇನು ನೀವು ದ- ಕೇಳ್ಕೊಂಡಿರಿ ಅವೆಲ್ಲ ನೀವು ಪ- ಪ- ಬೇಡಿಕೆ ಈಡೇರಿ ಅವು?
ಆಗ್ಯಾವ್ರಿ ಸರ್, ಆಗ್ಯಾವ್ರಿ.
ಎಲ್ಲ ಆಗ್ಯಾವ.
ಹಾ, ಹೋದ ವರ್ಷ ಮನಿ ಬೇಡ್ಕೊಂಡಿದ್ದೀನ್ರಿ, ಈ ವರ್ಷ ಮನಿ ಓಪನಿಂಗ್ ಮಾಡೀನ್ರಿ.
ಹಾಂ
ಈಗ ನಡ್ಕೋತ ಹೊಂಟೀನ್ರಿ. ಈ ವರ್ಷ ಹುಡ್ಗಿದ ಎಜುಕೇಶನ್ ಟೆಂತ್ ಅದಾಳ್ರಿ, ಆಕಿನ್ ಚಲೋ ರಿಸಲ್ಟ್ ಬರ್ಲಿ ಅಂತ ಬೇಡ್ಕೊಂಡಿನ್ರಿ.
ಹಾಂ
ಮುಂದಿನ ವರ್ಷಕ್ಕ ಚಲೋ ಆಯ್ತಂದ್ರ ಮತ್ ಮುಂದಿನ ವರ್ಷ ನಡ್ಕೋತ ಹೋಗುದ್ರಿ. ಹಾದ್ಯಾಗಂತೂ ನಮಗೇನು ಕೊರತೆ ಇಲ್ಲ, ಎಲ್ಲಾ ಸವಲತ್ತು ಮಾಡ್ತಾರ.
ಮೇಡಮ್, ನೀವು ಕುಟುಂಬದ ಎಷ್ಟು ಜನ ಹೊಂಟ್ರಿ?
ನಾವ್ ಕುಟುಂಬಲಿಂದ ಐದ್ ಜನ ಹೊಂಟಿವ್ರಿ. ನಮ್ ಮೂರ್ ಹುಡುಗರು, ನಾವಿಬ್ರು.
ಆಯ್ ಮೇಡಮ್, ಎಷ್ಟು ಗಂಟೆಗೆ ರೀಚ್ ಆಗಿರಲ್ಲಿ?
ಈಗ ರಾತ್ರಿ ಹನ್ನೆರಡು ಆತದ್ರಿ. ಯಾಕೆ ರಾತ್ರಿ ಎರಡ್ ಮೂರ್ ಕುಂದ್ರಕೋತ ನಿಂದ್ರಕೋತ ಹೋದ್ರಂದ್ರ ಎರಡ್ ಮೂರಕ್ ಹೋಗ್ತೀವ್ರಿ.
ಹಾಂ
ಇಲ್ಲ ಅಂತಂದ್ರ ಮುಂಜಾನೆ ಆರ್ ಗಂಟೆಗೆ, ಐದ್ ಗಂಟೆ ಆರ್ ಗಂಟೆಗೆ ಹೋಗ್ತೀವ್ರಿ ಅಲ್ಲಿ.
ಈ ಸಲ ಚಳಿ ಜಾಸ್ತಿ ಐತಿ, ಈ ಸಲ ಹೋಗ್ಬಾರ್ದತ್ತ ಏನು ಅನಿಸ್ಲಿಲ್ಲ?
ಅನಸಿತ್ರಿ ಮನಿಯೊಳಗ. ಮತ್ತಿನ್ನು ಒಂದ್ ವರ್ಷ ಹೋಗಿ ಬಿಟ್ಟು ಚಲೋ ಆಗಿಂದ ಬಿಡಬಾರ್ದು, ಮತ್ ಯಾಕ್ ಬಿಡುದು, ಹಂಗೆ ಹೋಗ್ಬೇಕು, ಕಂಟಿನ್ಯೂ ಮಾಡೋನು, ದೇವ್ರ ಇನ್ನ ಚಲೋ ಮಾಡ್ಲಿ ಅಂತಂದು ಹೊಂಟಿವ್ರಿ.
ಹೆಸರು ಹೇಳು.
ಪೂಜಾ.
ಅಡ್ರೆಸ್ ರೀ?
ಕೋಟ್ಯಾಳ್ರಿ,
ಓಕೆ, ಯಾವ್ರಿ ಯಾವ್ರಿ?
ಬಿಜಾಪುರ ರೀ.
ಇಲ್ಲ ಬಿಜಾಪುರ. ಹಾಂ, ಏನು ಮತ್ತೆ ಹೋಗೋದು ತೊಂದರೆ ಆಲತ್ತಿಲ್ಲ ನಮಗೆ?
ಥಂಡಿ ಜಾಸ್ತಿ ಐತ್ರಿ. ಏನು ಹೋಗೋದ್ರಿ ಮತ್ತೆ ಹಂಗ ತೊಂದ್ರೆ ಮಾ ಮತ್ತೇನು ದೇವ್ರಿಗೆ
ಹಾಂ, ಈಗ ನೀವು ಎಲ್ಲ ಮೂರನೇ ವರ್ಷ ಹೋಗೋದ್ರಿಂದ ಏನು ಒಳ್ಳೇದಾಗೈತ್ರಿ ನಮಗೆ?
ಏನು ದೇವ್ರಿಗೆ ಹೋಗ್ತೀವಿ ರೀ, ಮತ್ತೆ ಬರ್ತೀವಿ ರೀ. ಏನು ಆಡಾಮ ಆಕೈತ್ರಿ.
ಯಾವ್ರಿ?
ಕಿಲಾರಟ್ಟಿ ರೀ, ಕಿಲಾರಟ್ಟಿ ಉಜ್ಜನೂರು.
ಹಾಂ, ಕೆಲ ಹೆಸರೇನ್ರಿ? ಅದ್ರ.
ಮಣಿಯಾಗ ಸೂಕ್ಷ್ಮಿ ಐತಿ ಈಗಿನ ದಿನಮಾನ, ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗೆಳತಿ ಮನಿಯಾಗ. ಮರೆತು.